ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV Vlogs.
ಏನು ಕತ್ತುಳುಕ್ಬಿಡೈತೆ
ಅಯ್ಯ ಇಡು ಆಗಲ್ಲ ಕತ್ತು.
ಕತ್ತು.
ಏನು ಗುರುಜಿ ಫುಲ್ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾನಲ್ಲ.
ಏನಂದ್ರೆ ಬೆಳಬೆಳಗ್ಗೆ ಹೋಗಿ ಕಟ್ಟಿಂಗು ಟ್ರಿಮ್ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದೀನಿ.
ಓ, ಅದಕ್ಕೆ ಇಷ್ಟು ಶಕಟ ಕಾಣಿಸ್ತಾ ಇದೆಯಾ?
ಹೌದು, ಓಕೆ. ಇವಾಗ ನಾವು ನಿಂತಿರೋದು ಬಂದು
ಕಲಾಸಿಪಾಳ್ಯ.
ಅಲ್ಲ,
ಉಗಿಮಕ್ಕೆ.
ಚಾಕಣ ತಿನ್ನಕ್ಕೆ ಹೋಗಿದ್ದೀವಿ ಅನ್ಕೊಂಡಿದ್ದೀವಿ ಕಲಸಿಪ್ಪಳ್ಳಿ.
ನಾವು ಇವಾಗ ಬಂದಿರೋದು ನಮ್ಮ ಮನೆಗೆ. ನಮ್ಮ ಮನೆಯ ಹತ್ರ ಮೂರನೇ ಅಲ್ಲ ಎರಡನೇ ಫ್ಲೋರಲ್ಲಿ ನಿಂತಿದ್ದೀವಿ ನಾವು. ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇದೆಯಾ ನೀನು ಇವತ್ತು?
ನೀನು ಇರೋದು ಹಂಗೆ, ನಾವಾದ್ರೆ ಸಬ್ ಕಾನ್ಷಿಯಸ್ಸಲ್ಲಿ ಇದ್ದೀವಿ, ನೀನು ಅನ್ಕಾನ್ಷಿಯಸ್ಸಲ್ಲಿ ಇದೆಯಾ?
ಯಾರು?
ನಾನೇ ಅನ್ಕಾನ್ಷಿಯಸ್ ಮೈಂಡ್.
ಓಕೆ, ಇವಾಗ ನೋಡಿ, ಈಗ ಸೆಕೆಂಡ್ ಫ್ಲೋರ್ದು ರೂಮೆಲ್ಲ ತೋರಿಸ್ತೀವಿ ನಾವು, ಹೇಗಿದೆ ಏನು ಅಂತ. ಬಾರ, ಪರವಾಗಿಲ್ಲ. ನೋಡಿ, ಸೇಮು, ಇನ್ನೂ ರೂಫ್ ಹಾಕಿಲ್ಲ ಅಷ್ಟೇ,
ಹೌದು. ಸೊ ಈ ಕೆಳಗಡೆ ನನ್ನ ರೂಮ್ ಏನಿದೆ, ಸೊ ಅದೇ ಮೇಲ್ಗಡೆ ಇದು ರೂಮು.
ಸೇಮು
ಇಲ್ಲಿ ನೋಡಿ,
ಅದು home, ಇದು ರೂಮ. ಅದಾದಮೇಲೆ ಅಲ್ಲಿ ಹಂಗೆ ಸ್ಟ್ರೈಟ್ ಹೋದರೆ ನಿಮಗೆ ಕಾಣೋದೇ home ಥಿಯೇಟರ್.
ಸಾಕಿಷ್ಟು home ಥಿಯೇಟರ್.
ನಮಗೆ ಸಾಕಪ್ಪ.
ಏನಬ್ಬಬ್ಬ ಅಂದರೆ ಈಸಿಯಾಗಿ 8 ಜನ ಕೂರ್ಬೋದು, ಆರಾಮಾಗಿ 8 ಜನ ಕುತ್ಕೊಂಡು ನೋಡ್ಬೋದು.
ಓ, ನಾವು ಅಲ್ಲಿ ಮಾಡಿದ್ದೀವಲ್ಲ ಪ್ರೈವೇಟ್ ಥಿಯೇಟ್ರು, ಅಷ್ಟಿರುತ್ತೆ.
ಅದೇ ಅದು ಅಲ್ಲಿ ಎಷ್ಟು 12 ಜನ ಕುತ್ಕೊಂಡು ನೋಡೋರು. ಸೊ ಇಲ್ಲಿ ಅಂದರೆ ಅಷ್ಟೇ ಇದೆ ಇದು, ಅದಕ್ಕಿಂತ 1 ಇಂಚು ದೊಡ್ಡದಿದು, ಅಂದರೆ ಹಿಂಗೆ.
ದೊಡ್ಡದು,
ಸೊ ಅದೇ ಒಂದಡಿ.
ಒಂದು ಅಡಿ ಕಣ, ಇಂಚಲ್ಲ.
ಸೊ ಏನಂದರೆ ಮನೆಗೆ ಬಂದು ಆರಾಮಾಗಿ ಯಾವ್ದನ್ನ ಫಿಲಮ್ ಗಿಲಮ್ ನೋಡಬೇಕು ಅಂತ ಅಂದರೆ ಸಾಕಿಷ್ಟು. ಏನಂತೀಯ? ಆಡಂಬರವಾಗಿ ನಮಗೆ ದೊಡ್ಡದಾಗಬೇಕು ಅಂತ ಥಿಯೇಟರ್ಗೆ ಹೋಗೋಣ.
ಸೊ ಏನದು, ನಾಳೆ ಪುಷ್ಪ 2 ಇಲ್ಲೇ ರಿಲೀಸ್ ಆಗುತ್ತೆ.
ಆಗುತ್ತೆ ಇವನಿಗೆ. ಏನಂದರೆ ತುಂಬ ಜನ ಕೇಳ್ತಿದ್ದೀರಾ, ಸೊ ಲೊಕೇಶನ್ ಹೇಳಿ ಎಲ್ಲಿ ಏನು ಅಂತ. ಖಂಡಿತವಾಗ್ಲೂ ನಿಮ್ಮ ಗೃಹ ಪ್ರವೇಶಕ್ಕೆ ನಿಮ್ಮೆಲ್ಲರಿಗೂ ಕರೆದೇ ಕರಿತೀವಿ, ಎಲ್ಲರೂ ಬನ್ನಿ, ಯಾರ್ಯಾರು ಬರ್ತೀರಾ
ನಿಮಗೆ ಬರೋಕ್ಕೆ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಬನ್ನಿ,
ಖಂಡಿತವಾಗ್ಲೂ ಬನ್ನಿ. ಯಾಕಂದರೆ ನಿಮ್ಮ ಪ್ರೀತಿ ವಿಶ್ವಾಸ ಇದ್ರೇ ನಾವು ಮುಂದಕ್ಕೆ ಹೋಗೋಕ್ಕಾಗೋದು. ಸೊ ಎಷ್ಟು ಜನ ಬೇಕಾದ್ರೂ ಬನ್ನಿ. ಸೊ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಾವು ಮಾತಾಡ್ಸೆ ನಿಮಗೆ ಟ್ರೀಟ್ ಮಾಡಿ ಕಳಿಸೋದು.
ಕಳಿಸ್ತೀವಿ.
ಸೊ
ಓಕೆ, ಇವಾಗ ಇನ್ನು ನಾವು ಮನೆಗೆ ಹೋಗ್ತೀವಿ. ನೋಡೋಣ, ಇನ್ನು ಮನೆಗೆ ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ, ಇನ್ನೂ 1 ಅವರು ಆದಮೇಲೆ ನೋಡ್ತೀವಿ. ಈಗ ನೋಡೋಣ ಕೆಳಗಡೆ ಹೋಗ್ಬಿಟ್ಟು ಏನಾಗುತ್ತೆ ಏನು ಅಂದ್ಬಿಟ್ಟು.
ನಾನು ನಿನ್ನ ಕಣ್ಣೊಳಗೆ ಮಾಯ ಕನ್ನಡಿ ನೋಡಿರುವೆ, ನನ್ನನ್ನು ಬರಸೆಳೆಯುವ ಕಲೆ ನಿನ್ನದು. ಹೇ, ಯಾವ ಜನುಮದ ಸಂಗಾತಿ, ಈಗಲೂ ಸಹ ಜೊತೆಗಾತಿ, ಅದ್ಭುತ ಈ ಅತಿಶಯ ನಾ ತಾಳೆನು. ನಾನು ಬಡವ ಬದುಕಿನಲಿ ಸಾಹುಕಾರ.
The next day.
Okay, ಈಗ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಸೊ ಇವತ್ತು ಸಂಡೇ ಆದ ಕಾರಣ
ಸಂಡೇ ಅಲ್ವಾ, ಅದಕ್ಕೆ ಯಾರು ಇರೋಲ್ಲ, ರಜಾ.
ಹಾಂ ಸೊ ಇವತ್ತು ಅದಕ್ಕೆ ನಾವೇ ನೀರು ಹೊಡಿತಾ ಇದ್ದೀವಿ ಮನೆಗೆ ಬಂದು. ಓಯ್ ನನ್ನ ಮೇಲೆಲ್ಲ ಹೊಡಿತಾವನೆ. ಸೊ ಇದು ನೋಡಿ, ಈಗ ಇನ್ನು ಥರ್ಸ್ಡೇ ಫ್ರೈಡೇ ಮೋಲ್ಡ್ ಆಗುತ್ತೆ. ಸೊ ಈಗ ಇದು ವೇಣು ರೂಮು, ಅವ್ನು ನೀರು ಹೊಡಿತಿದ್ದಾನೆ. ಈ ಕಡೆ home ಥಿಯೇಟರ್ಗೆ ಆಮೇಲೆ ಬಂದು ಹೊಡಿತಾನೆ. ಸೊ ಆಮೇಲೆ ನೆಕ್ಸ್ಟು ಒಂದಿನ ಇದೊಂದು ಸ್ವಲ್ಪ ಇದು ಮೋಲ್ಡ್ ಆದಮೇಲೆ ತೋರಿಸ್ತೀವಿ ನಿಮಗೆ ಎಷ್ಟೆಷ್ಟು ರೂಮು, ಎಲ್ಲೆಲ್ಲಿ ಏನೇನು ಎತ್ತೆತ್ತ ಅಂತ. ಸೊ ಅದು home ಟೂರ್ ಅಲ್ಲ, ಜಸ್ಟ್ ಬಿಲ್ಡಿಂಗ್ ಟೂರ್. ಓಕೆ, ಈಗ ನೀರು ಹೊಡೆದ್ಬಿಟ್ಟು ಏನಪ್ಪ ಅದು ಹಂಗೆ ಹೊಡಿತಿದ್ಯಾ ನೀರು? ಸ್ವಲ್ಪ ಹೊಡಿಬೇಕಾರೆ ನಿಗಾ ಇಟ್ಕೊಂಡು ಹೊಡಿ. ಇಲ್ಲಿ ನಾವು ನೋಡಿದವ್ರು ಏನೋ ಅನ್ಕೊಬೇಕು, ಪೈಪೇ ಕಾಣಿಸ್ಲಿಲ್ಲ.
ಏಕೆ ಅದು ಬೇರೆ ಅಂತ ಅನಿಸ್ತು.
ಹಾಂ, ಸೆನ್ಸರ್
ಸೆನ್ಸರ್ ಅಲ್ಲ.
ಮತ್ತಿನ್ನೇನು? ಓಕೆ, ಈಗ ನೀರೆಲ್ಲ ಹೊಡೆದ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀವಿ ನಾವು.
ಮನದಿಯೇನೋ ಹೊಸಗಲಭೆ ಶುರುವಾಗಿದೆ, ಮರೆತೇಕೆ ಬಳಿ ಬಂದು ಸರಿ ಮಾಡದೆ ಗೆಳತಿ.
ಇವಾಗ
ಹೇಳು ಇವಾಗ ಅಂದ್ಬಿಟ್ಟು ನನ್ನ ತೋರಿಸಿದ್ರೆ ಏನು?
ಹೇಳು, ಈಗ ಹೆಂಗ್ ಹೊಡಿತೀನಿ ನೋಡಿ ಅರ್ಜುನ್ಗೆ.
ಏ ಸುಮ್ಮನೆ ನೋಡಮ್ಮ ಅಮ್ಮ, ನಿನ್ನ ಕಣ್ಮುಂದೆ ಅಲ್ಲೇ ಮಾಡ್ತಾನೆ ನೋಡಿ ಇವಾಗ.
ನಾವಿವಾಗ ನಮ್ಮ ಅಣ್ಣನ ಮನೇಲಿ ಇದ್ದೀವಿ, ಊಟ ಮಾಡಿದ್ವಿ.
ಅಮ್ಮ, ನಿನ್ನ ಕಣ್ಮುಂದೆ ಅವ್ನು ನನ್ಗೆ ಅಲ್ಲೇ ಮಾಡ್ದೆ ಹೊಡಿ, ತಗೋ ಇದ್ರಲ್ಲಿ ಹೊಡಿ.
ಗೀತಾನವರ ಕಣ್ಣೆದುರಿಗೆ ಹಲ್ಲೆ ಮಾಡಿದಂತ ವೆಂಕಿ.
ಇದೇನ ಇದು ಚೆನ್ನಾಗೈತೆ.
Venky alias monkey.
ಏ Atharva, ಇದೇನವ ಇದು?
Arjun alias Madhava.
ಗೊತ್ತಾ ಇದೇನು?
ಮಾ ದೇಶ
ಓ ಹೌದಲ್ವಾ, ಚೆನ್ನಾಗಿತ್ತು ನೋಡಿ.
ಅಮ್ಮ ಅರ್ಜುನ್
ಮುದ್ದೆ ಕಟ್ಟೋದು ಎಷ್ಟು ಚೆನ್ನಾಗಿದೆ, ನನಗೆ ಗೊತ್ತಿರಲಿಲ್ಲ ಮುದ್ದೆ ಕಟ್ಟೋದು ಇದು ಅಂತ.
ಅಮ್ಮ,
ಹೌದಾ? ನಾನೆಲ್ಲ ಮಂಗಳಾರತಿ ಮಾಡೋದೇನೋ ಅನ್ಕೊಂಡಿದ್ದೆ.
ಮುದ್ದೆ ಹಾಕ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಹಿಂಗೆ ಕಟ್ತಾರೆ.
ನಾನು ಹಂಗೆ ಅನ್ಕೊಂಡಿದ್ದೆ ಅಮ್ಮ. ಸರಿ ಆಯ್ತು, ಅರ್ಜುನ್ದು ಹುಟ್ಟೆಸ್ರು ಏನು ಹೇಳು?
ಅರ್ಜುನ್
ಹೇಳಮ್ಮ.
ಮಾಧವ.
Dancer Madhav, dancer Madhav,
ಇದೆಲ್ಲ ಹೆಂಗ್ ಹೊಡಿತೀರಿ ಗೊತ್ತಿಲ್ಲ. ಅಪ್ಲೋಡ್ ಆಗುತ್ತೆ.
mister Madhav,
ಏನ್ ಕಮ್ಮ ನೀನು, ಏನ್ ಕಮ್ಮ ಹೇಳ್ದೆ ನನ್ನ ಹೆಸರು?
ಮಾಧವ ಅಂದ್ರೆ ಏನ್ ತಪ್ಪು? ನೀನ್ ಹುಟ್ಟಿದ ಹೆಸರು ಮಾಧವ.
ಏನಕ್ಕೆ ನೀನು ಅದು ಆ ಹೆಸರಿಟ್ಟೆ ನನಗೆ?
mister Madhav.
ಸಕ್ಕತ್ತಾಗೈತೆ, ಒಳ್ಳೇದು, ಕೃಷ್ಣನ ಹೆಸರು ಅದು.
ಎಷ್ಟು ಚೆನ್ನಾಗಿದೆ ಮಾಧವ್ ಅನ್ನೋದು.
ಹಾ,
ಗುಗ್ಗು ನನ್ನ ಥರ ಮಾತಾಡ್ತೀಯ. ಅರ್ಜುನ್ ಅನ್ನೋದು ಸಖತ್ತಾಗಿದೆ, ಮಾಧವ್ ಅನ್ನೋದು ಚೆನ್ನಾಗಿದೆ.
ಅರ್ಜುನ್ ಅನ್ನೋದೇ ಸಕ್ಕತ್ತಾಗೈತೆ, ಅದೇ ನನ್ನ ಹೆಸರು.
ಮಾಧವಲ್ಲ, ಮಾಧವ.
ಹಾ, ಮಾಧವ ಎಷ್ಟು ಚೆನ್ನಾಗಿದೆ. ಏನದು ಏನೋ ಇದೆಯಲ್ಲ ಮಾಧವ ಅಂದ್ರೆ ಯಾರು ಹೇಳು?
ಮಾದೇಶ್ವರನ್ ಬೆಟ್ಟ ಸ್ವಾಮಿ. ಹಾ,
ಯಾರು ಹೇಳು ಮಾಧವ ಅಂದ್ರೆ?
ಕೃಷ್ಣ ಕಣ.
ಹ್ಞೂ, ಕೃಷ್ಣ.
ಅದೆಲ್ಲ ದೇವ್ರಿಗೆ ಇರ್ಬೇಕು ಹೆಸರು.
ಅಮ್ಮ, ನಾವು ನಮ್ಮ ಮೂರು ಜನಕ್ಕೂ ಕೃಷ್ಣಂದೇ ಮಾಡಿ ಇಟ್ಟಿದ್ಯಲ್ಲಮ್ಮ ಹೆಸರು.
ಒಬ್ಬನೇ.
ವೆಂಕಿ.
ಮೂರ್ ಜನದ ಅವತಾರ ತಾಳಿದ್ದೀರ ನೀವು.
ನಾನು ಕೃಷ್ಣ.
ಇವನ ಹೆಸರು ಚೆಲುವ ಕೃಷ್ಣ.
ಚೆಲುವ ಕೃಷ್ಣ.
ಚಲೋ ಕೃಷ್ಣ, ನಾನು ಕೃಷ್ಣ.
ವೆಂಕಿ ಹೆಸರು ವೇಣುಗೋಪಾಲ. ವೇಣುಗೋಪಾಲ, ವೇಣುಗೋಪಾಲ.
ಅವನು ಗೋಪಾಲ, ಗೋಪಾಲ ಕೃಷ್ಣ. ಅವನು ಗೋಪಾಲ ಕೃಷ್ಣ, ನೀನು ಮಾಧವ.
ನಾನು ಗೋಪಾಲ್ ಕೃಷ್ಣನಪ್ಪ, ಕೃಷ್ಣ ನಾನು.
ಅದೇ ಒಟ್ಟಲ್ಲಿ ವೇಣುಗೋಪಾಲ. ಬಾರೋ ನನ್ನ ಮುದ್ದು ವೇಣುಗೋಪಾಲ, ಎದರದೆ ಬೆದರದೆ. ಅವ ಹಾಡು ಹೇಳಬಾರ.
ನಾವ್ ಏನ್ ಮಾಡೋದು, ಅದು ಪುರೋಹಿತನ ಕರ್ಕೊಂಬಂದು ಕೇಳಿದ್ಕೆ ಹೆಸರು ಆ ಥರ ಹೇಳಿದ್ರು, ಬಂತು ಅದು.
ವೇಣುಗೋಪಾಲ ಅಂತಾನೆ ಇಟ್ಟಿದ್ದಲ್ಲ. ಗೋಪಾಲ, ವೇಣುಗೋಪಾಲ.
ಅವರೇ ಹೇಳಿದ್ರು, ಇವನಿಗೆ ಮಾಧವ ಅಂತ ಚೆನ್ನಾಗಿರುತ್ತೆ, ಇಟ್ಬಿಡಿ ಮೇಡಮ್ ಅಂದರು. ಇಟ್ಬಿಡಪ್ಪ ಅಂದರು. ಸರಿ ಆಯ್ತು, ಮಾಧವ ಅಂತ ಇಟ್ಟಿದ್ದಾಯ್ತು.
ಮಾಧವ
ಆಮೇಲೆ ಅರ್ಜುನ್ ಅಂತ ಹೆಂಗ್ ಬಂತು?
ಅರ್ಜುನ್ ಅಂತ ನನ್ನ ಖುಷಿಗೆ ನಾನು ಅರ್ಜುನ್ ಅಂತ ಇಟ್ಟಿದ್ದು.
ಕಣ.
ವೇಣುಗೋಪಾಲ್.
ವೆಂಕಟೇಶ್.
ಏ
ವೆಂಕಟೇಶ್ವರ.
ವೆಂಕಟೇಶ್, ಹೌದು ವೆಂಕಟೇಶ್.
ವೆಂಕಟೇಶ, ವೆಂಕಿ ಅಲ್ಲ ವೇಣು ಹೆಸರು. ವೆಂಕಟೇಶ, ವೆಂಕಟೇಶ, ವೆಂಕಟೇಶ
ವೆಂಕಟೇಶೇ ವೆಂಕಿ. ಅದು ಶಾರ್ಟ್ ಅಲ್ಲಿ ವೆಂಕಿ.
ಏನಿಲ್ಲ, ವೆಂಕಟೇಶರ ಅವ್ರಿಗೆ ಅವರೇ ಇಟ್ಕೊಂಡಿರೋದು. ಅದು ಇನ್ಸ್ಟಾಗ್ರಾಮ್ಗೆ ಸ್ಟೈಲಾಗಿ ಹೆಸರು ಬೇಕು ಅದು.
ಓ ವೆಂಕಟೇಶ ಆಯ್ತು, ದೇವ್ರ ಹೆಸರು ಒಳ್ಳೇದಲ್ವಾ.
ಹಾ, ವೆಂಕಟೇಶ.
ಅಲ್ಲಮ್ಮ, ಅದೇ ಅಲ್ಲ,
ಏ ವೆಂಕಟೇಶ ಅಲ್ಲ, ವೆಂಕಟೇಶ್.
ಅದೇ ವೆಂಕಟೇಶ್,
ಹ್ಞೂ, ವೆಂಕಟೇಶ್, ವೆಂಕಿ, ವೆಂಕಿಟೇಶ್.
ಅದೇ ವೆಂಕಟೇಶ್, ವೆಂಕಟೇಶ್. ಸೊ ಇನ್ಮೇಲೆಲ್ಲ ವೇಣುಗೆ ವೆಂಕಟೇಶ್ ಅಂತ ಕರೀರಿ.
ಸರಿ, ಏನು ಊಟ ಮಾಡಿದೆ? ಸರಿ, ಏನು ಊಟ ಮಾಡಿದೆ ಮಾಧವ್?
ನಾನು ಬಿರಿಯಾನಿ ತಿಂದೆ ವೆಂಕಟೇಶ್.
ಇವರು ಗೀತಾ, ಹಿಂದೆ ಹೆಸರು ಬಂದು ಸೀತಾ.
ಅದು ಆ್ಯಕ್ಚುಲಿ ಅಮ್ಮಂದು ಸೀತಾ ಅಂತ ಇದ್ದಿದ್ದು, ಸೀತಾಲಕ್ಷ್ಮಿ.
ಸೀತಾಲಕ್ಷ್ಮಿ.
ಈಗಲೂ ನಮ್ಮ ಅಮ್ಮ, ಅವ್ರ ತಮ್ಮ, ಅವ್ರ ಅಪ್ಪ ಎಲ್ಲ ಕರಿತಿದ್ವಿ ಸೀತಾ ಅಂತಾನೆ.
ನಂದು ಹುಟ್ಟ ಹೆಸರು ಸೀತಾಲಕ್ಷ್ಮಿ ಅಂತ. ಸೀತಾ ಇವಾಗಲೂ ನಾನು ಸೀತಾ ಅಂತಾನೆ ಅವರೆಲ್ಲ ಕರೆಯೋದು. ಈ ಸೀತೆ ವನವಾಸ ಆಗುತ್ತೆ ಅಂತ ಹೇಳ್ಬಿಟ್ಟು,
ಆದರೆ ನಮ್ಮ ಅಜ್ಜಿ ಮಾತ್ರ ಗೀತಾ ಅಂತಾನೆ ಕರಿತಿದ್ದಿದ್ದು.
ನಮ್ಮ ಡ್ಯಾಡಿ ರಮೇಶ ಅಲ್ವಾ, ಅದಕ್ಕೆ.
ಅಲ್ಲಲ್ಲ, ಸೀತೆ ವನವಾಸ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಗೀತಾ ಅಂತ ಮದುವೆಯಲ್ಲಿ ಚೇಂಜ್ ಮಾಡಿದ್ರು.
ಅಯ್ಯೋ, ಕಾಸು ಕೊಟ್ಟು
ಆದರೆ
ಅದು
ಕಳಿಸ್ತಿದ್ಯಲ್ಲ.
ವನವಾಸನೇ.
ವನವಾಸನೇ ಆಯ್ತದು. ಅದು ಹಂಗೇನೋ ಚೇಂಜ್ ಮಾಡಿದ್ರು. ಬೆಂಗಳೂರಿಗೆ ಬಂದು ಅಮ್ಮ ಡ್ಯಾಡಿ ರಾಮ ಸೀತೆ ಥರನೇ ವನವಾಸ ಪಟ್ಬಿಟ್ರು.
ಏಯ್ ಇರು ಬಾಯ್ಲಿ. ವರ್ಷನ್ಗೆ
ಹಾ, ವರ್ಷನ ಹೆಸರು ವರಲಕ್ಷ್ಮಿ.
ವರಲಕ್ಷ್ಮಿ ಅವಳ ಹೆಸರು.
ಅವಳ ಹೆಸರು ವರಲಕ್ಷ್ಮಿ.
ಹುಟ್ಟ ಹೆಸರು ವರಲಕ್ಷ್ಮಿ, ನಾವೆಲ್ಲ ಇಟ್ಟಿದ್ದು ಹೆಸರು.
ಹುಟ್ಟೆಸರು
ಆ್ಯಕ್ಚುಲಿ ಹೆಸರು ವರ್ಷಿತ ಅಂತ ಇಟ್ಟಿದ್ದೆ ನಾನು.
ವರಲಕ್ಷ್ಮಿ ಅವಳ ಹುಟ್ಟೆಸರು.
ಅಥರ್ವಂಗೆ ಹೆಸರು ಹುಡುಕಿದ್ ಯಾರು?
ಹಾಂ, ಇವನು ಅರ್ಜುನ. ಇವನ ಹೆಸರು ಬಂದು ಅಥರ್ವ. ಏನು ಇವನ ಹೆಸರು, ಹುಟ್ಟ ಹೆಸರು?
ಅಥರ್ವನೇ.
ಅಂದ್ರೆ ಅಥರ್ವನೇ, ನಾವು ಬೇರೆ ಚೇಂಜ್ ಮಾಡಕ್ಕೆ ಹೋಗ್ಲಿಲ್ಲ.
ಮಾಡಿಲ್ಲಲ್ಲ, ಅಥರ್ವ ಒಂದೇ.
ಅಥರ್ವನೇ, ಅಥರ್ವ ಈಡೀಗ.
ಏನೋ ಅವನ ಹೆಸರು?
ಡ್ಯಾಡಿದು ಮಂಜುನಾಥ.
ಏ ಅಲ್ಲ, ಮಂಜು.
ಮಂಜುನಾಥ.
ಮಂಜು.
ಅಲ್ಲ ಏ ರಘು, ರಘು, ಅಪ್ಪ ಮಗ ಇಬ್ರು ನೋಡ್ದ ಒಂದೇ ಹೆಸರಲ್ಲಿ ಬೇರೆ ಬೇರೆ ಇದು.
ಏ ಇಲ್ಲ ಕಣ, ವೆಂಕಟೇಶ್ವರ.
ಏನು ಲೇ ಶಿವ ಕಣ ಲೇ ಡ್ಯಾಡಿ.
ಮಂಜುನಾಥ ಅಂದ್ರೆ ಶಿವನ?
ಹ್ಮ್, ಡ್ಯಾಡಿ ಶಿವಪ್ಪ.
ಡ್ಯಾಡಿ, ನಿನ್ ಮೂರನೇ ಕಣ್ಣು ಎಲ್ಲಿಟ್ಟಿದ್ಯಾ?
ವೆಂಕಟೇಶನು ಅಷ್ಟೇ.
ಸೊ ಏನಿಲ್ಲ, ಏನ್ ಡಿಫ್ರೆನ್ಸ್ ಏನಂದ್ರೆ ವೆಂಕಟೇಶ್ವರ ಸ್ವಾಮಿಗೆ ಹಿಂಗೆ, ಶಿವನ್ಗೆ ಹಿಂಗೆ, ಅಷ್ಟೇ.
ಅಷ್ಟೇ.
ಮೂರು ನಾಮನೆ ಒಟ್ಟಿನಲ್ಲಿ.
ಓಕೆ, ಇನ್ನ ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇಷ್ಟೊತ್ತು ನೋಡಿದ್ರಲ್ಲ, ಖುಷಿ ಪಡಿ, ಹಿಂಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ.
ನಿಮ್ಮ ನಿಮ್ಮ ಒರಿಜಿನಲ್ ಹೆಸರುಗಳು ಏನು, ಮನೇಲಿ ಕರೆಯೋದೇನು, ಅದನ್ನ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದೊಳ್ಳೆ ವ್ಲಾಗಲ್ಲಿ ಸಿಗೋ ಗಂಟ
ಎಲ್ಲರಿಗೂ bye bye, take care, love you all.
love you all.
Love you.